ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my channel Khushi Krishi. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹೇಗಿದೆ, ಹೇಗಾಗಿದೆ ಅಂತ ನೋಡಿ ಫ್ರೆಂಡ್ಸ್. ಫ್ರಂಟ್ ಎಲಿವೇಶನ್ ಇದು, ಹೊರಗಡೆ ಈ ಥರ ಇದೆ. ಗಿಡಗಳೆಲ್ಲ ಹಾಕ್ಬಿಟ್ಟಿದ್ದೆ, ಗಿಡಗಳೆಲ್ಲ ಸಿಮೆಂಟಿಗೆಲ್ಲ ಎಲ್ಲ ಗಲೀಜಾಗ್ಬಿಟ್ಟಿದ್ದಾವೆ. ಆಮೇಲೆ ಕ್ಲೀನ್ ಆಗುತ್ತೆ ನೋಡಿರಿ. ಈ ಥರ ಇದೆ ಕಾಂಪೌಂಡ್ ಇದು, ನಂದೇ ಇದು ಸ್ಕೂಟಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಕಾಂಪೌಂಡ್, ಎಲ್ಲ ಗೊಬ್ಬಾಗ್ಬಿಟ್ಟಿದೆ. ಫ್ರಂಟ್ ಇದು ಕಬ್ಬಿಣದ ಡೋರು, ಕೆಳಗಡೆ ಮನೆದು. ಫಸ್ಟಿಗೆ ಹಳೆ ಮನೆ ಇತ್ತು, ಹಳೆ ಮನೆ ಮೇಲೆ ಮನೆ ಮಾಡಿಸ್ತಿದ್ವಿ ನಾವು. ಈ ಥರ ಕಾಂಪೌಂಡ್ ಇದೆ ನೋಡಿ ಫ್ರೆಂಡ್ಸ್. ನಂದು ಹೊರಗಡೆ ಬಾಲ್ಕನಿ, ಸ್ವಲ್ಪ ಸ್ಮಾಲ್ ಬಾಲ್ಕನಿ ಇತ್ತು, ಎಲ್ಲ ಗಲೀಜಾಗ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಭಾಳ.
ಏ ಬಾರಲ್ಲಿ ಜಿನಿ.
ನೋಡಿ ಫ್ರೆಂಡ್ಸ್, ನಮ್ಮ ಜಾನಿ ಹೊರಗಡೆ ಹೋಗ್ತಾ ಇದ್ದಾನೆ. ಈ ಥರ ಇದೆ ಕಾಂಪೌಂಡು ಹೊರಗಡೆ, ಕೆಳಗಡೆ ಮನೆದು, ಮೇಲೆ ಇದ್ರ ಮೇಲೆ ಮನೆ ಮಾಡ್ತಿರೋದು ನಾವು. ಫಸ್ಟಿಗೆ ಒಂದು ಮನೆ ಇತ್ತು, ಇವಾಗ ಅದ್ರ ಮೇಲೆ ಮಾಡ್ತಿದ್ದೀವಿ. ಗಿಡಗಳಲ್ಲಿ ನಮ್ಮ ಜಾನಿ ಕುತ್ಕೊಂಡ್ಬಿಟ್ಟಿದ್ದಾನೆ ಮೆಟ್ಲ ಮೇಲೆ. ನೋಡಿರಿ, ಈ ಕಡೆ ಚರಂಡಿ ಇದೆ, ಪಕ್ಕ ಮನೆ ಪಕ್ಕ ಚರಂಡಿನೇ ಬಂದಿದೆ. ನಮ್ಮ ಕಾರ್ನರ್ ಸೈಡು ಚೆನ್ನಾಗಿದೆ, ಸ್ಪೇಸು ಚೆನ್ನಾಗಿ ಸಿಕ್ತು ನೋಡಿ ಫ್ರೆಂಡ್ಸ್. ಈ ಥರ ಇದೆ, ಎಲ್ಲ ಕಬ್ಬಣ ಉಳ್ದಿರೋದೆಲ್ಲ ಕೆಳಗಡೆ ಇಟ್ಬಿಟ್ಟಿದ್ದಾರೆ. ನಮ್ಮ ಜಾನಿ ಮೆಟ್ಲ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾನೆ.
ನಡಿಯಲ್ಲ ಮೇಲೆ, ನಡಿಯಲ್ಲ, ಇಲ್ಲಿ ಬೇಡ, ಬಾ ಬಾ ಇಲ್ಲಿ, ಬಾ ಇಲ್ಲಿ, ಬಾ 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 ಬಾ, ನಡಿ ನಡಿ ಮೇಲೆ ನಡಿ, ಮೇಲೆ ನಡಿ. ನೋಡಿ ಫ್ರೆಂಡ್ಸ್, ಹೀಗಿದೆ ನಮ್ಮ ಮನೆ. ನಮ್ಮ ಜಾನಿ ಮಸಾಜ್ ಮಾಡೋಂತ ಹೆಂಗೆ ಉರುಳುತ್ತಿದೆ ನೋಡ್ರಿ. ನೋಡಿ ನಡಿಯಲ್ಲ ಜಾನಿ, ನಡಿ ಮೇಲೆ ನಡಿಯಲ್ಲ, ನಡಿಯಲ್ಲ ಮೇಲೆ, ಮೇಲೆ ನಡಿಯಲ್ಲ, ನಡಿ ಮೇಲೆ, ಮೇಲೆ ನಡಿ, ಬಾ ನಡಿ ಮೇಲೆ ನಡಿ. ಥೋ ನಡಿ ಬೇಗ ನಡಿ ಜನಿ, ಎದ್ದೇಳಲೆ ಬಾ ಬೇಗ ಜನಿ. ನೋಡಿ ಫ್ರೆಂಡ್ಸ್, ಹೀಗಿದೆ ನಮ್ಮ ಫ್ರಂಟ್ ಡಿಸೈನ್. ನಮ್ಮ ಜಾನಿ ಬಂದ. ಬರಲೆ ಬರಲೆ, ಬಾ ಬೇಗ ಬಾ.
ಶೂ ರ್ಯಾಕಿಂದ ಎರಡು ಹತ್ರನೂ ಇರಲಿ ಅಂತ ಹೊರಗಡೆನೂ ಮಾಡಿಸಿದ್ದೀವಿ, ಒಳಗಡೆನೂ ಮಾಡಿಸಿದ್ದೀವಿ. ಯು ಪಿ ಎಸ್ ಇಡೋಕ್ಕೆಲ್ಲ ಈ ಥರ ಇದೆ ಒಳಗಡೆ. ನಮಗೆ ಕಿಟಕಿಗೆಲ್ಲ ನಮ್ಮ ಮನೆಯವರು ಗ್ರಾನೈಟ್ ಹಾಕ್ಸ್ಬೇಕು ಅಂತ ಇಷ್ಟಪಟ್ಟು ಹಾಕ್ಸಿದ್ದಿದ್ದು ಚೆನ್ನಾಗಾಯಿತು. ನಾನು ಬೇಡ ಅಂತಂದೆ ಫಸ್ಟಿಗೆ, ಆಮೇಲೆ ಇಷ್ಟ ಆಯಿತು ನನಗೆ. ಬಾಗಿಲಿಗೆಲ್ಲ ಹಾಕ್ಸಿದ್ದಾರೆ. ಇದು ಹಾಲ್ ಬಾತ್ರೂಮು, ಕಾಮನ್ ಬಾತ್ರೂಮ್ ಇದು. ಎಲ್ಲರೂ ಯೂಸ್ ಮಾಡೋದು. ಯಾರಾದರೂ ಬಂದರೆ ಹೊರಗಡೆಯವರು ಚೆನ್ನಾಗಿ ಆಗಲ್ಲ ಅವರಿಗೆ ಅಂತಂದು ಈ ಥರ ಕಾಮನ್ ಬಾತ್ರೂಮ್ ಮಾಡಿಸಿದ್ದೀವಿ. ಇದು ಹಾಲಲ್ಲಿದೆ. ಕಿಟಕಿಗೆಲ್ಲ ಚೆನ್ನಾಗಾಯಿತು, ಇಷ್ಟ ಆಯಿತು ನನಗೂ.
ಬಾಯ್ ಜನಿ.
ಕೆಳಗಡೆ ಎಲ್ಲ ಹಾಕಿದ್ದಾರೆ, ವೆಟ್ರಿಫೈಡ್ ಹಾಕ್ಸಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಪಿ ಒ ಪಿ ಹಾಕಿದ್ದಾರೆ, ಎಲ್ಲ ಗಲೀಜಾಗ್ಬಿಡುತ್ತೆ ಅಂತಂದು, ಗಲೀಜಾಗ್ಬಿಡುತ್ತಲ್ಲ ಅದಕ್ಕೆ.
ಬಾ.
ಇದು ಕಿಚನ್ನು, ಕಿಚನಲ್ಲೇ ದೇವ್ರ ಕೋಣೆ ಮಾಡಿಸಿರೋದು. ಹೇಳಿದ್ನಲ್ಲ ನಿಮಗೆ, ಇದು ತ್ರೀ ಸ್ಟೆಪ್ಪಲ್ಲಿ ಮಾಡಿಸಿದ್ದೀನಿ. ಇಷ್ಟ ಆಯಿತು ನನಗೆ ತ್ರೀ ಸ್ಟೆಪ್ಪಲ್ಲಿ ಮಾಡಿಸ್ಬೇಕು ಅಂತ. ದೇವರು ಸ್ವಲ್ಪ ಎತ್ತರವಾಗೇ ಇರಲಿ ನಮ್ಮ ಮನೇಲಿ ಅಂತಂದು ತ್ರೀ ಸ್ಟೆಪ್ಪಲ್ಲಿ ಮಾಡಿಸಿದೆ. ನೋಡಿ ಫ್ರೆಂಡ್ಸ್, ಕಿಚನ್ ಹೇಗಿದೆ. ಇನ್ನೂ ಭಾಳ ವರ್ಕ್ ಇದೆ ಇದು. ಜಾನಿದು ಕಾಲು ತುಳಿದುಬಿಟ್ಟೆ ನಾನು.
ಸರಿ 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 ಸರಿ.
ನಮ್ಮ ಜಾನಿ ನನ್ನ ಜೊತೆಗೆ ಟ್ರಿಪ್ ಹೊಡಿತಿದ್ದಾನೆ. ನೋಡಿ ಫ್ರೆಂಡ್ಸ್, ಈ ಥರ ವೆಟ್ರಿಫೈಡು ಬ್ಲ್ಯಾಕ್ ಪಟ್ಟಿ ಕೊಡಿಸಿದ್ದೀನಿ, ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್. ಈ ಥರ ಇದೆ ಕಿಚನ್ನು, ಓಪನ್ ಕಿಚನ್ನು, ದೇವ್ರ ಕೋಣೆ, ಡೈನಿಂಗು ಇಲ್ಲೇ ಬರುತ್ತೆ. ಈ ಥರ ಇದೆ. ಮತ್ತು ರೂಮ್ ಇದು, ಅಟ್ಯಾಚ್ ಬಾತ್ರೂಮು. ಇಲ್ಲಿ ಕಬೋರ್ಡ್ ಮಾಡಿಸಿದ್ದೀನಿ, ಈ ಥರ ಸ್ಟೆಪ್ ಕೊಡಿಸಿದ್ದೀನಿ. ಈ ಥರ ಇದೆ ಕಬೋರ್ಡು. ಮತ್ತು ಬಾತ್ರೂಮ್ ಇದು ಚೆನ್ನಾಗಿದೆ ಬಾತ್ರೂಮು. ಇದು ಡ್ರೆಸ್ಸಿಂಗು, ಇಲ್ಲಿ ಡ್ರೆಸ್ಸಿಂಗ್ ಬರುತ್ತೆ, ಅಡ್ಡ ಗ್ರಾನೈಟ್ ಬರುತ್ತೆ. ಮತ್ತು ಅದು ಆದಾಗ ಮತ್ತೆ ತೋರಿಸ್ತೀನಿ ನಾನು ಕಂಪ್ಲೀಟ್ ಆದಮೇಲೆ. ಫ್ರೆಂಡ್ಸ್, ಈ ಥರ ಇದೆ ಬಾತ್ರೂಮು. ಇದು ಹೊರಗಡೆ ಬಾಲ್ಕನಿ, ಬಟ್ಟೆ ಒಣಗಾಕೋಣಕ್ಕೆ ಮಾಡ್ಕೊಂಡಿದ್ದೀವಿ ಈ ಥರ. ಸೈಡೆಲ್ಲ ಕಬ್ಬಣ ಕವರ್ ಆಗುತ್ತೆ, ಕಬ್ಬಣದ ಡಿಸೈನ್ ಎಲ್ಲ ನೋಡಿರಿ ಈ ಥರ ಇದೆ ನಮ್ಮದು. ಇದು ರೂಮು, ರೂಮ್ ಪಕ್ಕನೇ ಅಟ್ಯಾಚ್ ಬಾತ್ರೂಮು, ಎರಡಕ್ಕೂ ಅಟ್ಯಾಚ್ ಕೊಟ್ಟಿರೋದು.
ಬರಲೆ ಜನಿ, ಬರಲೆ ಬರಲೆ ಬಾ ಬಾ.
ಈ ಥರ ಇದೆ. ಮತ್ತಿದು ಇನ್ನೊಂದು ಬೆಡ್ರೂಮು, ಇದು ಚೆನ್ನಾಗಾಯಿತು. ಇದು ಬೆಡ್ರೂಮ್ ದೊಡ್ಡದು ಬಂತು, ಅದು ಚೆನ್ನಾಗಿದೆ ನೋಡಿ. ಕಬೋರ್ಡ್ ಈ ಥರ ಇದೆ, ಸೈಡಲ್ಲೆಲ್ಲ ಈ ಥರ ಮಾಡಿಸಿದ್ದೀವಿ ಕಬೋರ್ಡು, ಚೆನ್ನಾಗಿದೆಯಾ? ಇದು ಬಾತ್ರೂಮು, ಈ ಥರ ಹಾಕ್ಸಿದ್ದೀನಿ ವೆಟ್ರಿಫೈಡು. ಟೈಲ್ಸ್ ಚೆನ್ನಾಗಿದೆಯಾ ಫ್ರೆಂಡ್ಸ್? ವೆಟ್ರಿಫೈಡ್ ನೋಡಿರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ಸಿದ್ದೀನಿ. ನನಗೆ ಬ್ಲ್ಯಾಕ್ ಅಂದರೆ ಇಷ್ಟ, ಅದಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ಸ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ.
ಜನಿ ಬಾ, ಬರಲೆ ಜನಿ.
ನೋಡಿ ಫ್ರೆಂಡ್ಸ್, ಈ ಥರ ಇದೆ ನಮ್ಮನೆ, ಚೆನ್ನಾಗಿದೆಯಾ?
ಬಾರಲ್ಲೇ.
ಶೋಕೇಶು ಅಷ್ಟೇ ಚೆನ್ನಾಗಿ ಮಾಡಿಸಿದ್ದೀವಿ. ಅದು ವಿಡಿಯೋ ಮಾಡ್ಕೊಂಬಿಡಲಿಲ್ಲ ನಾನು, ಮರ್ತೋಗ್ಬಿಟ್ಟೆ ನಾನು. ಕಲ್ಲಲ್ಲಿ ಮಾಡಿಸಿದ್ದೀವಿ ಗ್ರಾನೈಟಲ್ಲಿ, ಚೆನ್ನಾಗಿದೆ ಶೋಕೇಶು. ಇನ್ನೊಂದ್ಸಲಿ ತೋರಿಸ್ತೀನಿ ತಗೊಳ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನಮ್ಮ ಫ್ರಂಟಲ್ಲಿ ಡಿಸೈನು. ಇದು ಮೇಲಿನ ಮನೆಗೆ ಸೇಫ್ಟಿ ಡೋರ್ ಮಾಡಿಸಿದ್ದೀವಿ ಕಬ್ಬಣದಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಓಪನ್ ಮಾಡ್ತಾ ಇದ್ದೀನಿ. ಕಟ್ಟಿದ್ವಿ ನಾವು ಅಲ್ಲಿ, ಅದಕ್ಕೆ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಸೇಫ್ಟಿ ಡೋರು ಚೆನ್ನಾಗಾಯಿತು, ಚೆನ್ನಾಗಿ ಬಂತು ನೋಡಿ. ಈ ಥರ ಇದೆ. ಪೇಂಟೆಲ್ಲ ಹೊಡಿಸ್ತಾ ಇದ್ದೀವಿ ಇವಾಗ, ಇನ್ನೂ ಹೊಡಿತಾ ಇದ್ದಾರೆ ಪೇಂಟು. ಫಸ್ಟ್ ಕೋಟ್ ಹೊಡಿತಿದ್ದಾರೆ. ಈ ಥರ ಮೆಟ್ಲಿಗಿನ್ನೂ ಗ್ರಾನೈಟೆಲ್ಲ ಹಾಕ್ಸ್ಬೇಕು. ಗ್ರಾನೈಟ್ ಕೆಲಸನೂ ಮಾಡ್ತಾ ಇದ್ದಾರೆ. ಈ ಥರ ಇದೆ. ಮೇಲೆ ಹೋಗೋಣ ಬನ್ನಿ. ಈ ಥರ ಫ್ರಂಟ್ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಬನ್ನಿ ಮೇಲೆ ಹೋಗೋಣ. ಮೇಲೊಂದು ರೂಮ್ ಇದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಚುರ್ಕಿ ಹಾಕೊಳೋದಕ್ಕೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಮಳೆ ಅಂತ ನಿಲ್ಲಿಸಿದ್ದೀವಿ. ನಮ್ಮ ಮನೆಯವ್ರು ಅವತ್ತು ಪೂಜೆ ದಿನ ಬರಲಿಲ್ಲ, ಅದು ರೂಮಿಂದು ಮತ್ತು ಮೇಲೆ ಈ ಕಡೆ ಸೈಡಲ್ಲಿ ಮಾಡಿಸಿದ್ರು ಚುರ್ಕಿ. ಇದು ಇನ್ನೂ ಬಾಕಿ ಇದೆ, ಮಾಡಿಸ್ಬೇಕು. ಇವತ್ತು ನಾಳೆ ಇವತ್ತು ನಾಳೆ ಅಂತಿದ್ದಾರೆ. ಮಳೆ ನೋಡ್ಕೊಂಡು ಮಾ ಹಾಕ್ಸೋಣ ಅಂತಂದು ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಈ ಥರ ಇದೆ ನೋಡಿ, ಎಲ್ಲ ಮರಳು ಎಲ್ಲ ಪೆಂಡಿಂಗ್ ಆಗಿಬಿಟ್ಟಿದೆ, ಎಲ್ಲ ಎಲ್ಲ ಸ್ಟಾಕ್ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ನೋಡಿ ಇಲ್ಲೊಂದು ರೂಮ್ ಇದೆ, ಇದೊಂದು ರೂಮು ನೋಡಿ ಫ್ರೆಂಡ್ಸ್, ಈ ಥರ ಇದೆ ರೂಮು. ಇಲ್ಲೂ ಅಷ್ಟೇ ಸೇಮ್ ಅಲ್ಲೇ ಕೆಳಗಡೆ ಹೆಂಗಿದೆಯೋ ಹಂಗೆ ಮಾಡಿಸಿರೋದು. ಕಬೋರ್ಡು, ಡ್ರೆಸ್ಸಿಂಗು, ಬಾತ್ರೂಮು. ಇದು ಡ್ರೆಸ್ಸಿಂಗ್, ಇದು ಇಲ್ಲಿ ಡ್ರೆಸ್ಸಿಂಗ್ ಇಟ್ಕೊಳಕ್ಕೆ ಮಾಡಿಸಿದ್ದೀನಿ. ಇದು ಬಾತ್ರೂಮು ಅಟ್ಯಾಚು, ಇದಕ್ಕೆ ಈ ರೂಮಿಗೆ ಮಾಡಿಸಿರೋದು. ಈ ಥರ ಎರಡು ಬಾತ್ರೂಮಿಗೆ ಒಂದೇ ಥರ, ಇನ್ನೂ ಎರಡು ಬಾತ್ರೂಮಿಗೆ ಬೇರೆ ಥರ ಹಾಕ್ಸಿದ್ದೀನಿ ವೆಚ್ಚ ಸೈಡು. ಈ ಥರ ಇದೆ ಹೊರಗಡೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಸ್ಟಾಕ್ ಮಾಡ್ಕೊಂಬಿಟ್ಟಿದ್ದಾರೆ. ಹಾಕ್ಸ್ತೀವಿ ಬೇಗನೆ, ಬೇಗನೆ ಹಾಕ್ಸೋಣ ಅಂತ ಇದ್ದೀವಿ.
ಜನ್ನಿ ಬಾ
ಬೇಗ ಬೇಗ ಆದರೆ ನಮಗೂ ಬೇಗ ಆಗುತ್ತಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ಸೋಣ ಅಂತಂದೆಲ್ಲ ಮಾಡಿ.
ಬಾ ಬಾರಲ್ಲೇ, ಬಾ ಮೇಲ್ಕ್ ಹೋಗೋಣ
ನಮ್ಮ ಜಾನಿ ಮೇಲೆಲ್ಲ ನನ್ನ ಜೊತೆಗೆ ತಿರುಗಾಡ್ತಿದ್ದಾನೆ ನೋಡಿರಿ.
ಬಾರಲ್ಲೇ ಜನ್ನಿ.
ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಬರ್ತಾನೆ ಹಿಂದಿಂದೆ ಹಿಂದಿಂದೆ. ಮೆಟ್ಲು ಬೇಜಾರಾಗ್ಬಿಡ್ತು, ಮೆಟ್ಲು ಈ ಥರ ಮಾಡಿಸಿದ್ದು. ನಮಗೆ ದೊಡ್ಡದು ಬೇಕಾಗಿತ್ತು, ದೊಡ್ಡ ಅಗಲ ಥರ ಮೆಟ್ಲು. ಸಣ್ಣದು ಮಾಡಿಬಿಟ್ರು ಅವರು. ನಮಗೆ ಗೊತ್ತೇ ಇಲ್ಲ ಈ ಥರ ಮೆಟ್ಲು ಮಾಡ್ತಾರೆ ಅಂತಂದು. ಅದು ಮಾಡಿ ಸೆಟ್ ಮಾಡಿದ ಮೇಲೇ ಗೊತ್ತಾಗಿದ್ದು. ಇನ್ನೇನು ಮಾಡಿಸ್ಬಿಟ್ಟಿದ್ವಿ, ಮತ್ತಿನ್ನೇನು ಚೇಂಜ್ ಮಾಡಿಸೋದು ಅಂತಂದು ಇರಲಿ ಬಿಡು ಅಂತಂದರು ನಮ್ಮ ಮನೆಯವರು. ಅಗ್ಲಗ್ಲ ಇನ್ನು ಮೇಲೆ ಹತ್ತಲ್ಲ ನಾವು ಅಂತಂದು ಹೇಳಿದರು. ಫುಲ್ ಇನ್ನೂ ಭಾಳ ಇದೆ ಕೆಲಸ, ಎಲ್ಲ ಕಂಪ್ಲೀಟ್ ಆದಮೇಲೆ ಇನ್ನೂ ಡಿಫ್ರೆಂಟಾಗಿರುತ್ತೆ ನಮ್ಮನೆ ನೋಡಿರಿ. ಸೋಲಾರ್ ಇತ್ತು, ಇದು ಹಳೇದು ಸೋಲರು, ಎಲ್ಲ ಸೆಟ್ಟಿಂಗ್ ಮಾಡೋಣ ಅಂತ. ಸಿಂಟೆಕ್ಸ್ ಇರಲಿಲ್ಲ ಇಷ್ಟು ದಿನ ನಮ್ಮ ಮನೇಲಿ. ಅದೊಂದು ನೀರಿಂದೊಂದು ಸಮಸ್ಯೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಇವಾಗ ಸಿಂಟೆಕ್ಸ್ ಎಲ್ಲ ಕೂರಿಸ್ಬಿಟ್ಟಿದ್ದೀವಿ, ಚೆನ್ನಾಗೈತೆ. ಇವಾಗ ಸಿಂಟೆಕ್ಸ್ ಎಲ್ಲ ಕೂರಿಸಿದ ಮೇಲೆ ಕೆಳಗಡೆ ಇನ್ನೂ ನೀರು ಬಿಟ್ಟಿಲ್ಲ, ಅದೇ ಪೈಪಲ್ಲಿ ಹಂಗೆ ಬಿಟ್ಕೊಳೋದು, ಡ್ರಮ್ಮಲ್ಲಿ ತುಂಬಿಸ್ಕೊಳೋದು, ಆ ಥರ ಆಗ್ಬಿಟ್ಟಿದೆ. ನೇಚರ್ ನೋಡಿರಿ ಎಷ್ಟು ಚೆನ್ನಾಗಿದೆ ಹಿಂದೆ, ಚೆನ್ನಾಗಿದೆ. ನಮ್ಮ ದುರ್ಗದ ಫ್ಯಾನ್ಗಳು ಫ್ಯಾನ್ಗಳು ನೋಡಿದ್ರೇ ದುರ್ಗ ಅನ್ಸ್ಬಿಡ್ಬೇಕು, ಹಂಗೆ ಇರುತ್ತವೆ ಫ್ಯಾನ್ಗಳು, ದೊಡ್ಡವು ಫ್ಯಾನು. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೇಚರ್ಗೆ ಹಿಂದೆ. ಹಚ್ಚ ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನಮ್ಮ ಚಿತ್ರದುರ್ಗ ನೋಡ್ರಿ, ಈ ಥರ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಯಾವ ಥರ ಇದೆ ನಮ್ಮ ದುರ್ಗ, ಚೆನ್ನಾಗಿದೆ ಅಲ್ವಾ ನೋಡ್ರಿ. ದುರ್ಗದ ಕೋಟೆನೂ ಕಾಣಿಸುತ್ತೆ ನೋಡಿ. ಸಿಂಟೆಕ್ಸ್ ಇಟ್ಟಿದ್ದೀವಿ ಇಲ್ಲಿ, ಇಲ್ಲೆಲ್ಲ ಸಿಂಟೆಕ್ಸ್ ಇಟ್ಬಿಟ್ಟಿದ್ದಾರೆ. ಕೆಳಗಡೆ ನೀರಿಲ್ಲ, ಏನಿಲ್ಲ, ಬೇಡ ನಮಗೆ ಕಷ್ಟ ಅಂದರೆ ಕಷ್ಟ, ಕಷ್ಟ ಇದ್ರೇ ಅಲ್ವಾ ಸುಖ.
ಎಲ್ಲೈತಿದು? ಹಾಂ,
ಇರಬೇಕು, ಸ್ವಲ್ಪ ಕಷ್ಟನೂ ಇರಬೇಕು, ಸುಖನೂ ಇರಬೇಕು.
ಬಾ
ಈ ಥರ ಸೋಲಾರ್ ಹಾಕ್ಸಿದ್ವಿ, ಎಲ್ಲ ಸೆಟ್ಟಿಂಗ್ ಮಾಡೋಕ್ಕೆ ನೀರೆಲ್ಲ ಬಿಟ್ಕೊಳಕ್ಕೋಸ್ಕರ. ನಮ್ದು ಹಳೇದಿತ್ತು ಸೋಲರು, ಅದನ್ನೇ ಫಿಟ್ ಮಾಡಿದ್ದಾರೆ.
ಜಾನಿ.
ಇನ್ನೊಂದು ಹೊಸದು ಹಾಕ್ಸ್ಬೇಕು.
ಹತ್ತಿ ಮೇಲೆ ಹತ್ತುತ್ತೀಯಾ?
ನಮ್ಮ ಜಾನ್ ಇಲ್ಲೂ ಮಸಾಜ್ ಮಾಡುವಂತ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಮಲಗ್ತಾನೆ ಸುಮ್ಮನೆ, ಅಲ್ಲಿ ಮಾಡು ಇಲ್ಲಿ ಮಾಡು ಅಂತ.
ಹತ್ತು ಮೇಲೆ, ಹತ್ತಲೇ, ಹತ್ತತ್ತು.
ನೋಡಿ ಫ್ರೆಂಡ್ಸ್,
ಜಾನಿ
ನೋಡಿ ಹೇಗೆ ಮಸಾಜ್ ಮಾಡಿಸ್ಕೊಂತಾನೆ ಅವನು. ಅವನು ನನ್ನ ಜೊತೆಗಿದ್ದಾನಲ್ಲ, ಅವನ ಜೊತೆಗೆ ನಾನು ಟೈಮ್ ಪಾಸ್ ಮಾಡ್ಕೊಂಡು ಚೆನ್ನಾಗಿರ್ತೀನಿ ಅವನು ನಾನು. ನೋಡಿ ಈ ಥರ ಇದೆ ಮೇಲೆ, ಮೇಲೆಲ್ಲ ಅವನು ಆಟ ಆಡೋಕೆ ಹೋದ. ಇಲ್ಲಿ ಕಾಯಿ ಅಟ್ಟ ಮಾಡಿಸಿದ್ದೀವಿ ಮೇಲೆ, ಫುಲ್ ಸೀಟ್ ಹಾಕ್ಸ್ತೀವಿ, ಪೂರ್ತಿ ಕವರ್ ಆಗಂಗೆ. ಸೀಟ್ ಹಾಕ್ಸಿದ್ರೆ ಕವರ್ ಆಗುತ್ತಲ್ಲ, ಚೆನ್ನಾಗಾಗುತ್ತೆ ಇನ್ನು. ಈ ಥರ ಇದೆ ಮೇಲೆಲ್ಲ ನೋಡಿ, ಈ ಥರ ಇದೆ ನಮ್ಮ ಮನೆ ಹೇಗಿದೆ. ಇನ್ನೂ ಭಾಳ ಕೆಲಸ ಇದೆ ನೋಡಿ. ಹೀಗೆ ನಿಮಗೆ ಇಷ್ಟ ಆದರೆ ಲೈಕು, ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೀಗೆ ಮುಂದಿನ ವ್ಲಾಗಿಗೆ ಭೇಟಿಯಾಗೋಣ.
ನಡಿಯಲೇ ಜಾನಿ, ನಡಿ ಮೇಲೆ, ನಡಿಯಲೆ, ನಡಿಯಲ್ಲ ಮೇಲೆ, ಮೇಲೆ ನಡಿಯಲೆ, ನಡಿ ಮೇಲೆ.
ಬಾಯ್, thank you friends.